Info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ನಿನ್ನೆ ಏನಾಗಿತ್ತು ಅಂತಂದರೆ, ಬ ಇದೇ ಬಂದು ಬಂದಂಥದ್ದು ನ್ಯೂಸಲ್ಲಿ ಬಂದಂಥದ್ದು, ಒಂಬತ್ತರಿಂದ ಹನ್ನೆರಡನೇ ತರಗತಿಗೆ ಟಿ ಇ ಟಿಯನ್ನು ಕಡ್ಡಾಯಗೊಳಿಸಿದೆ ಅಂತ ಕೇಂದ್ರ ಸರ್ಕಾರ ಹೊಸ ರೂಲ್ಸನ್ನು ಮಾಡಿದೆ. ಇದು ಮುಂಚೆಯಿಂದನೂ ಕೇಂದ್ರ ಸರ್ಕಾರ ಪ್ರಯತ್ನ ಪಡ್ತಾ ಇತ್ತು, ಒಂಬತ್ತರಿಂದ ಹನ್ನೆರಡನೇ ತರಗತಿವರೆಗೆ ಕಡ್ಡಾಯ ಟಿ ಇ ಟಿ ಮಾಡಬೇಕಂತೇಳಿ. ಆದರೆ ಈಗ ಪ್ರಸ್ತುತ ನಮ್ಮ ರಾಜ್ಯದಲ್ಲಿ ಇದು ಏನು ಜಾರಿಗೆ ಬರ್ತದಾ ಇಲ್ವಾ ಅಂತೇಳಿ ನಾನಿಲ್ಲಿ ತಮಗೆ ತಿಳಿಸ್ತಾ ಬರ್ತೀನಂತೆ. ಆ, ತಮಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ ಹೇಳಿಬಿಟ್ಟಿದ್ದಾರೆ. ನಿನ್ನೆ ಒಂದು ಮೀಟಿಂಗ್ ನಡೆದಿತ್ತು. ಆ ಮೀಟಿಂಗಲ್ಲಿ ಅವರು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಿಂದಲೇ ಜಾರಿಗೆ ಬರಲಿದೆ. ಬಟ್ ಇಲ್ಲೊಂದು ಕಂಡೀಷನ್ಸ್ ಏನು ಅಂತಂದರೆ, ಇಲ್ಲಿ ನೋಡಿರಿ, ಕೇಂದ್ರ ಮಟ್ಟದಲ್ಲಿ ಮಾತ್ರ ಜಾರಿಗೆ ತರಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ಪ್ರಸ್ತುತ ಏನಿದೆ, ಕೇಂದ್ರ ಮಟ್ಟದಲ್ಲಿ ಮಾತ್ರ ಇದನ್ನು ಜಾರಿಗೆ ತರ್ತಾರೆ. ರಾಜ್ಯ ಮಟ್ಟದಲ್ಲಿ ಜಾರಿಗೆ ತರೋದು ಡೌಟು. ಮತ್ತು ಜಾರಿಗೆ ತರಬೇಕಾಗಿತ್ತು ಅಂತಂದರೆ ಏನು ಮಾಡಬೇಕಾಗಿತ್ತು ಅಂದರೆ, ಆ ರಾಜ್ಯಗಳಿಗೆ ಅನುಷ್ಠಾನಕ್ಕೆ ಹಂತ ಹಂತವಾಗಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ರಿ, ಅದರ ನಂತರ ಅದನ್ನು ಹಂತ ಹಂತವಾಗಿ ಕೇಂದ್ರ ಮಟ್ಟದಲ್ಲಿ ಪ್ರಾರಂಭ ಮಾಡ್ತಾರೆ ಈಗ. ಆದರೆ ರಾಜ್ಯ ಮಟ್ಟದಲ್ಲಿ ಹಂತ ಹಂತವಾಗಿ ಪ್ರತಿ ರಾಜ್ಯದಲ್ಲಿ ಅನುಷ್ಠಾನ ಮಾಡಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿ ನಮ್ಮ ರಾಜ್ಯದಲ್ಲಿ ಈ ಪ್ರಸ್ತುತ ಅಂತೂ ಮೋಸ್ಟ್ಲಿ ಒಂದು ಆ, ಕಾಂಗ್ರೆಸ್ ಸರ್ಕಾರ ಹೋಗುತನ. ಯಾಕಂತಂದರೆ ಇದು ಬಿ ಜೆ ಪಿಯ ಒಂದು ಮ್, ಕ- ಕಾರ್ಯಕ್ರಮ ಅಂತ. ಯಾಕಂದರೆ ಶಿಕ್ಷಕ ಶೈಕ್ಷಣಿಕ ನೀತಿ ಅನ್ನೋದೇನಿದೆ, ಇದು ಬಿ ಜೆ ಪಿಯವರು ಮಾಡಿದಂಥದ್ದು. ಹೀಗಾಗಿ ಕೆ ಇಲ್ಲಿ ರಾಜ್ಯ ಶಿಕ್ಷಣ ನೀತಿ ಜಾರಿಗೆ ತಂದಿರೋದ್ರಿಂದ ಮೋಸ್ಟ್ಲಿ ಈ ಐದು ವರ್ಷ ಅಂತೂ ಪಿ ಯು ನೇಮಕಾತಿಗೆ ಟಿ ಇ ಟಿಯನ್ನು ತರಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. ಏನಾದರೂ ಟಿ ಇ ಟಿ ತಂದರೂ ಸಹಿತ ಅದಕ್ಕೆ ಸಿಲೆಬಸ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಬೇಕಾಗಿತ್ತು ಅಂದರೆ ಲೇಟ್ ಆಗುತ್ತೆ. ಹೀಗಾಗಿ ಯಾವ ಯಾರು ಯಾರು ಪಿ ಪಿ ಯು ಆಕಾಂಕ್ಷಿಗಳಿದ್ದರೆ ಏನೂ ಭಯಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಇದು ನಂತರದಲ್ಲಿ ರಾಜ್ಯ ರಾಜ್ಯಕ್ಕೆ, ಪ್ರತಿ ರಾಜ್ಯದಲ್ಲೂ ಹಂತ ಹಂತವಾಗಿ ಅವರು ಜಾರಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಈಗ ನಮ್ಮ ರಾಜ್ಯದಲ್ಲಿ ಪ್ರಸ್ತುತ ಅಂತೂ ಈಗ ಒಂದು ಮೂರು ವರ್ಷವರೆಗೂ ಮೋಸ್ಟ್ಲಿ ಜಾರಿಗೆ ಬರೋದಿಲ್ಲ ಅಂತ ನನಗನ್ಸುತ್ತೆ. Okay, thank you.